ದುಡ್ಡಿಗಾಗಿ ಮಾಡೋದೆಲ್ಲ ಮಾಡಿಬಿಟ್ಟು ಈಗ ಉಲ್ಟಾಗೆ ಮಾತಾಡ್ತೀಯ.
ರೀ, ನಾನು ದುಡ್ಡುಗೋಸ್ಕರ ಇದೆಲ್ಲ ಏನು ಮಾಡಿಲ್ಲ.
ಮತ್ತೆ love ಅಟ್ ಫಸ್ಟ್ ಸೈಟ್ಗೋಸ್ಕರ ಮಾಡಿದ್ರ?
ಮದ್ ಮತ್ತೆ ಮಾತಾಡ ಕಣೆ.
ಅಬೇ ಬಂದ್ ಕರ್ ನೌಟಂಕಿ ಸಾಲೆ, ಅಬ್ ಕ್ಯಾ ಐಸಾ ಐಸಾ ಕರ್ತಾ ಹೈ? ದೇಖೋ ಬೆನ್, ಲಾಸ್ಟ್ ಮೂಮೆಂಟ್ಗೆ ನಿಮ್ದು ಗಂಡ ಬೇಡ ಅಂತಾರೆ. ಏ ಆರಾಮ್ ಖೋರ್, ದುಡ್ಡಿದ್ದುದು ನಿಮ್ಗೆ ಹೊಸದು ಸಿಕ್ಕೈತೆ ಅಂತ ಹಳೇದಕ್ಕೆ ನೀವು ಮೋಸ ಮಾಡಿದ್ರೆ ಏ ಖಾನ್ ತುಮ್ಕು ಲಾತ್ ಮಾರ್ಕೆ ಏರೋಪ್ಲೇನ್ ಚಡಾಕೆ ನಿಮ್ದು ಜಾಗ್ಟ ಬಾರಿಸ್ಬಿಡ್ತಾರೆ. ಯಾವ್ದು ಹೇನಾ, 11 ಗಂಟೆಗೆ ನೀವು ಟೆಂಪಲ್ ಹತ್ರ ಇರ್ಬೇಕು. ಖಾನ್ ರೆಹಮತುಲ್ಲಾ ಖಾನ್.
ಥು. ಲೇ, ಲೇ, ಲೇ ರುಕ್ಕು, ಲೇ, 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 ಲೇ ರುಕ್ಕು, ಯಾಕೆ ಹೇಳ್ತಾ ಇದ್ಯಾ? ಲೇ, ನಾನೇನು ಮಾಡಿಲ್ಲ ಕಣೆ, ಇದು ಅವಳು ಆಡ್ತಾ ಇರೋ ನಾಟಕ ಕಣೆ.
ಬಿಡ್ರಿ, ಎಲ್ಲ ಸುಳ್ಳು. ನಿಮ್ಗೂ ರಾಧಿಕಾಗೂ ಸಂಬಂಧ ಇದೆ, ಬರೀ ಮೋಸ.
ಲೇ, ಮೋಸ ಗೀಸ ಏನು ಇಲ್ಲ ಕಣೆ.
ಇನ್ನೊಂದು ಮಾತಾಡಿದ್ರೆ.
ಲೈ, ಇಲ್ಲಿ ಕೇಳು, ನಾನು ಕರೆಕ್ಟ್ ಆಗಿದ್ದೀನಿ ಅಂತ ಪ್ರೂವ್ ಮಾಡ್ತೀನಿ. ಅವಳು ನನ್ನ ಕಾಲಿಗೆ ಬೀಳೋಂಗ್ ಮಾಡ್ತೀನಿ. ಅವಳು ನನ್ನ ಕಾಲಿಗೆ ಬೀಳ್ಬೇಕು, ಹಂಗ್ ಮಾಡ್ತೀನಿ.